ಸ್ನೇಹಿತರೆ, ಇದು ಬಹಳ ಬೇಜಾರಾಗುವಂತ ಒಂದು ಸಂಗತಿ ಅಂತ ಹೇಳ್ಬೋದು. ಬಹಳ ಬೇಜಾರಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ, ಯಾರಾದ್ರೂ ಬರ್ತಾರ ನಮ್ಮನ್ನ ಕಾಪಾಡ್ಲಿಕ್ಕೆ ಅಂತ ಒಂದು ಕಾಡಲ್ಲಿ ಎದುರು ನೋಡ್ತಾ ಇದೆ. ನಿಜವಾಗ್ಲೂ ಮನುಷ್ಯರು ಆ ಮನುಷ್ಯರ ತರಾನೇ ಬದುಕಬೇಕು, ಬಟ್ ಇವರು ಪ್ರಾಣಿಗಳ ತರ ಬದುಕುವಂತ ಸಿಚುವೇಶನ್ ಮತ್ತೆ ಪ್ರಾಣಿಗಳ ತರ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹ್ಮ್ ನೋಡಿ, ಹಿಂಗ್ ಮುಟ್ಟಿದ್ರೆ ಎಲ್ಲ ಬಿದೋಗ್ತಾ ಇದೆ ಪಾಪ, ತುಂಬಾ ಕಷ್ಟ ಅನ್ಸುತ್ತೆ. ನೋಡಿ ನೋಡಿ ನೋಡಿ, ಮುಟ್ಟಿದ್ರೆ ಬಿದ್ದೋಗ್ತಾ ಇದೆ. ಹ್ಮ್ ಇದರಿಂದ ಯಾವ ಗ್ಯಾರಂಟಿಗೂ ಗ್ಯಾರಂಟಿನೇ ಇಲ್ಲ ಗಾಳಿ ಮಳೆ ಬಂದ್ರೆ. ನೋಡಿ, ಇಷ್ಟಪಡ್ತೀನಿ ಇವತ್ತು ನಿಜವಾಗ್ಲೂ ಅವ್ರು ಇರ್ತಕ್ಕಂಥ ಪರಿಸ್ಥಿತಿ ನೋಡ್ಬಿಟ್ರೆ ಬಹಳ ನೋವಾಗತ್ತೆ. ಆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನನಗಂತೂ. ತುಂಬಾ ಕಷ್ಟ ಪಡ್ತಿದ್ದಾರೆ ಸ್ನೇಹಿತರೆ. ಆ ಇವತ್ತು ನಾವು ಚಿಕ್ಕಮಗಳೂರು ಜಿಲ್ಲೆ ಕಬ್ಗಲ್ ಅನ್ನೋ ಒಂದು ಅಂತಿ ಅನ್ನೋ ಒಂದು ಅಂತಿ ಅಲ್ಲ ಹಂತಿ ಹಂತಿ ಅನ್ನೋ ಒಂದು ಗ್ರಾಮದಲ್ಲಿ ಇದೀವಿ.
ಹಂತಿ ಹಂತಿ
ಈ ಗ್ರಾಮದಲ್ಲಿ ನೋಡ್ಬೋದಿಲ್ಲಲ್ಲ ಎಷ್ಟು ಕಷ್ಟ ಇದೆ ಅಂದ್ರೆ, ಒಂದು ಗಿಡ ಗಂಟೆ ಬೆಳ್ಕೊಂಡು, ಅಂದ್ರೆ ಕಾಫಿ ತೋಟ ಇದು. ಈ ತೋಟದಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈ ಜಾಗದಲ್ಲಿ ನೆಲೆಸಿದಾರಂತವ್ರು. ಅವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂದ್ರೆ ಹೇಳಕ್ ಆಗಲ್ಲ. ಕಣ್ಣಲ್ಲಿ ರಕ್ತ, ನೀರಲ್ಲ ರಕ್ತ ರಕ್ತ ಬರುತ್ತೆ. ಇಲ್ಲಿ ನೋಡ್ಬೋದು, ಪೇಸ್ಟ್ ಬ್ರಷ್ ಇಡೋದಕ್ಕೆ ಎಂತ ಜಾಗ ಇದೆ, ಮತ್ತೆ ಅಡಿಗೆ ಮಾಡ್ಕೊಳ್ಳೋದಕ್ಕೆ ಎಂತ ಜಾಗ ಇದೆ, ಮತ್ತೆ ಇಲ್ಲಿ ಅವ್ರು ಸ್ನಾನ ಮಾಡೋದಕ್ಕಾಗಿರ್ಬೋದು ಅಥವಾ ಮಲಗೋದಕ್ಕೆ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೀವು ನೋಡ್ಬೋದು ಇವಾಗ ಮೇಲೆಲ್ಲ ದಯವಿಟ್ಟು ನೋಡಿ. ಆ ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ನಾವ್ ಯಾವಾಗ್ಲೂ ಕಷ್ಟದಲ್ಲಿರ್ತಕ್ಕಂತ ಆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ಬೇಕು ಅಥವಾ ನೊಂದಂತವ್ರಿಗೆ ಸಹಾಯ ಮಾಡ್ಬೇಕು. ಸೊ ಅಷ್ಟು ಕಷ್ಟದಲ್ಲಿದ್ದಾರೆ. ನೀವೆಲ್ಲರೂ ಸಹಕಾರ ಕೊಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಸೊ ಅವ್ರು ಇಲ್ಲೇ ಇದ್ದಾರೆ, ತೋರ್ಸಪ್ಪ ಅವ್ರನ್ನ. ಎಂತ ಒಂದು ಜಾಗದಲ್ಲಿ ಅವ್ರು ಇದ್ದಾರೆ ಅಂದ್ರೆ, ಆ ಇದ ಈ ರೀತಿ ಪದಗಳನ್ನ ಬಳಸ್ಬೇಕೋ ಗೊತ್ತಿಲ್ಲ ನನಗೆ. ನಾವು ಬೆಂಗಳೂರುಗಳಲ್ಲಿ ಆ, ಅಲ್ಲಿ ಇಲ್ಲಿ ಎಷ್ಟೋ ಜನ ನಾಯಿಗಳನ್ನ ಸಾಕೋದಕ್ಕೆ ಅರಮನೆ ಕಟ್ಕೊಂತಾರಣ್ಣ.
ಅರಮನೆ ಕಟ್ಟಿರ್ತಾರೆ.
ಅಲ್ಲ, ಇದು ಇದು ಸರಿ ಅನ್ಸುತ್ತಾ ಏನೋ ನನಗೂ ಗೊತ್ತಿಲ್ಲ.
ಇಲ್ಲಿ ಮನುಷ್ಯರಿಗೊಂದು ಮನೆ ಅಲ್ರಿ.
ಒಂದು ಮನೇಲಿ ಸಾಕಿರುವಂತ ಒಂದು ಮೂಕ ಪ್ರಾಣಿ ನಾಯಿಗಳನ್ನ ನಾಯಿನ ಪ್ರೀತಿಸುವಂತವ್ರು ಸಾಕಷ್ಟು ಜನ ಇರ್ಬೋದು. ಒಂದೊಂದು ನಾಯಿನ ಸಾಕೋದಕ್ಕೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಅದಕ್ಕೆ ಅರಮನೆಯನ್ನ ಕಟ್ತಾರೆ. ಆ ಮನೆಯಲ್ಲಿ ಒಬ್ರು ಸದಸ್ಯರ ತರ ನೋಡ್ತಾರೆ. ಸೊ ಒಬ್ಬ ಮನುಷ್ಯನಿಗೆ ಅದಕ್ ಸಿಗೋ ವ್ಯಾಲ್ಯೂ ಕೂಡ ಸಿಗ್ತಾ ಇಲ್ಲ ಅಂದಾಗ ಬಹಳ ಬೇಜಾರಾಗತ್ತೆ. ಕೇಳ್ಬೋದಾ? ತೊಂದ್ರೆ ಇಲ್ವಾ?
ಕೇಳಿ ಕೇಳಿ
ಹಾ ನೋಡಿ, ಇಲ್ಲಿ ನಾಲ್ಕು ಎರಡು ಆರು ಆರು ಎಂಟು ಇಟ್ಟಿಗೆ ಕಟ್ಟಿದ್ದಾರೆ. ಅದ್ ಬಿಟ್ರೆ ಕಂಪ್ಲೀಟ್ ಎಲ್ಲ ನೋಡಿ ಇಲ್ಲಿ ನೋಡಿ ನೋಡಿ, ಬಟ್ ಸುತ್ತಲೂ ಒಂದು ಮನೆ ಏನ್ ಸುತ್ತು ಇದೆ, ಆ ಸುತ್ತಲೂ ಕೂಡ ಟಾರ್ಪಲ್ ಅನ್ನ ಕಟ್ಕೊಂಡು ಜೀವನ ಮಾಡ್ತಿದ್ದಾರೆ ಸ್ನೇಹಿತರೆ. ಬಹಳ ಬೇಜಾರಾಗತ್ತೆ. ಸೊ ಏನಂದ್ರೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಒಂದಷ್ಟು ಜನ ಈಗ ಕರ್ನಾಟಕದಲ್ಲಿ ಯಾವ್ಯಾವ್ದಕ್ಕೂ ದುಂದು ವೆಚ್ಚವನ್ನ ಮಾಡ್ತೀರಾ, ಒಂದಿನ ಸಿಗರೆಟ್ ಸೇರ್ತೀರಾ, ಅಥವಾ ಒಂದಿನ ಪಾರ್ಟಿ ಮಾಡ್ತೀರಾ, ಅಥವಾ ಒಂದಿನ ಬರ್ತಡೇ ಪಾರ್ಟಿ ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ.
ನಾವು
ದಯವಿಟ್ಟು ನಿಮ್ಮ ಜನ್ಮದಿನನ ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಶುಭ ಸಮಾರಂಭ ನಡೀತಾ ಇದೆಯಾ, ಅಥವಾ ನಿಮ್ಗೆ ಏನಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡ್ಬೇಕಂತ ಅನ್ಸಿದ್ಯಾ, ಈ ಇವರಿಬ್ಬರಿಗೆ ಸ್ಪಂದಿಸಿ. ಏನ್ ಗೊತ್ತಾ, ಅವ್ರು ಹಣ ಬೇಕಂತ ಕೇಳ್ತಾ ಇಲ್ಲ, ಅಥವಾ ಇನ್ನೊಂದು ಮತ್ತೊಂದು ಕೊಡಿ ಅಂತ ಕೇಳ್ತಾ ಇಲ್ಲ. ನಾವು ಬದುಕಿರೋವರೆಗೂ ಅಟ್ಲೀಸ್ಟ್ ಒಂದು ಎರಡು ದಿನ ನೆಮ್ಮದಿಯಾಗಿ ಮಲಗೋದಕ್ಕೊಂದು ಸೂರನ್ನ ಕಟ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಕೆಲ್ಸಕ್ಕೆ ಸ್ಪಂದಿಸ್ತೀರಾ ಅಂತ ಭಾವಿಸಿದೀನಿ. ನೀವು ಮಾಡ್ಬೇಕಾರೋದಿಷ್ಟೇ, ಇವ್ರಿಗೆ ಇಟ್ಟಿಗೆ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಮಳ್ಳಾಗಿರ್ಬೋದು, ನಿಮ್ಮ ಕೈಲಾದಂತ ಸಪೋರ್ಟ್ ಅನ್ನ ಮಾಡಿ. ಬೆಂಗಳೂರಿಂದ ಮುನ್ನೂರ ಎಂಬತ್ತು ಕಿಲೋಮೀಟರ್ ಈ ಊರಿದೆ. ನಿಮ್ಮೆಲ್ಲರ ಪರವಾಗಿ ಜನಸ್ನೇಹಿ ಆಶ್ರಮದ ವತಿಯಿಂದ ಇವ್ರಿಗೊಂದು ಮನೆ ನಿರ್ಮಾಣ ಮಾಡುವಂತ ಕೆಲಸವನ್ನ ನಾವು ಮಾಡೋಣ. ಸೊ ಈ ಒಂದು ಕೆಲ್ಸಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದೀನಿ. ಹಾಗೆ ಈ ಒಂದು ನಿಜವಾದ ಕಾರ್ಯವನ್ನ ನಾವೆಲ್ಲರೂ ಸೇರಿ ಮಾಡೋಣ. ಇವರಿಬ್ಬರ ಮುಖದಲ್ಲಿ ಒಂದು ನಗು ನೋಡ್ಬೇಕನ್ನೋದು ನನಗೆ ಬಹಳ ಆಸೆ ಇದೆ. ದಯಮಾಡಿ ಈ ವಿಡಿಯೋ ನೋಡೋಂಥವ್ರನ್ನ ನಾನು ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಅವ್ರಿಗೆ ಹಣ ಕೊಡಿ ಅಂತ ಅಲ್ಲ, ಅಥವಾ ಇನ್ನೊಂದು ಮಾಡಿ ಅಂತಲ್ಲ. ಸೊ the ಪ್ರತಿಯೊಬ್ರು ಕೂಡ ಈ ಒಂದು ಮನೆಯನ್ನ ಕಟ್ಟೋದಕ್ಕೆ ಶೀಟ್ ಆಗಿರ್ಬೋದು, ಹೆಂಚಾಗಿರ್ಬೋದು, ಇಟ್ಟಿಗೆ ಆಗಿರ್ಬೋದು, ಮರಳಾಗಿರ್ಬೋದು, ನಿಮ್ಮ ಕೈಲಾದಂತ ಸಹಕಾರವನ್ನ ಜನಸ್ನೇಹಿ ಸಂಸ್ಥೆಗೆ ಮಾಡಿದ್ರೆ ನಮ್ಮ ಕೈಲಾದಂತ ಸಹಕಾರವನ್ನ ಕೊಟ್ಟು ಅವರಕ್ಕೆ ಈ ಒಂದು ಮನೆಯನ್ನ ನಿರ್ಮಾಣ ಮಾಡಿಕೊಡೋದಕ್ಕೆ ಮುಂದಾಗ್ತೀವಿ. ಈ ಒಂದು ವಿಚಾರವನ್ನ ನಮ್ಮ ಗಬ್ಗಲ್ ಸ್ನೇಹಿತರಾದಂತಹ ರವಿಯಣ್ಣವರು, ಬನ್ನಿ ರವಿಯಣ್ಣ. ಸೊ ಇವ್ರು ಹೇಳಿದ್ದು ಯಾಕಂತ ಹೇಳಿದ್ರೆ ಇದೇ ಗ್ರಾಮದವರು ಆಗಿರೋದ್ರಿಂದ, ಯೋಗೀಶಣ್ಣ ನೋಡಿ ಒಂದು ಕುಟುಂಬ ತುಂಬಾ ಕಷ್ಟ ಪಡ್ತಾ ಇದೆ, ಅವ್ರಿಗೆ ಏನಾದ್ರೂ ಒಂದು ಸಹಕಾರ ಕೊಡಿ ದಯವಿಟ್ಟು. ನೀವು ಎಷ್ಟೋ ಜನಕ್ಕೆ ಸಹಾಯ ಮಾಡ್ತಿದ್ರಾ, ಆದ್ರೆ ನಿಮ್ಗೆ ಒಂದು ಮನೆ ಕಟ್ಟೋ ಶಕ್ತಿ ಖಂಡಿತವಾಗೂ ಇದೆಯೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಆದ್ರೆ ನಿಮ್ ಕಡೆಯಿಂದ ಈ ಒಂದು ಆ ಏನಾದ್ರೂ ಇವರಿಗೆ ಸಹಾಯ ಸಿಗಬಹುದು ಅನ್ನೋ ಕಾರಣಕ್ಕೆ ಇವ್ರು ನಮ್ಗೆ ಒಂದು ಮಾಹಿತಿ ಕೊಟ್ರು. ಇಮಿಡಿಯೇಟ್ ಆಗಿ ನಾವು ಈ ಜಾಗಕ್ಕೆ, ಅಂದ್ರೆ ಬೆಂಗಳೂರಿನಿಂದ ಬರೋಬ್ಬರಿ ಮುನ್ನೂರ ಐವತ್ತರಿಂದ ಮುನ್ನೂರ ಎಂಬತ್ತು ಕಿಲೋಮೀಟರ್ ಆಗತ್ತೆ, ಚಿಕ್ಕಮಗಳೂರು ಜಿಲ್ಲೆ ಗಬ್ಗಲ್ ಗ್ರಾಮಕ್ಕೆ ನಾನು ಭೇಟಿ ಕೊಟ್ಟಿದ್ದೀನಿ.
ಮುನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ಹಾಗೆ ನಮ್ಮ ಹತ್ರ ಈ ಥರ ಆಗಿದೆ ಮನೆ, ನಮಗೆ ಪ್ರಾಬ್ಲಮಲ್ಲಿ ಇದ್ದೀವಿ, ನನಗೂ ಹುಷಾರಿಲ್ಲ ಅಂತ ಹೇಳಿದರು.
ಹಾ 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 ಹಾ
ಹಾಗಾಗಿ ನಾನು ಆಯಿತು ನಮ್ಮ ಯೋಗೇಶ್ ಅವರಿಗೆ ಒಂದು ಮಾತು ಕೇಳಿಬಿಟ್ಟು ನಾನು ಮನೆ ಕಟ್ಟಲಿಕ್ಕೆ ಏನಾದರೂ ಯಾರಾದರೂ ದಾನಿಗಳಿದ್ರೆ ಒಂದು ಹತ್ತು ಇಟ್ಟಿಗೆ ಕೊಟ್ಟರು ಆಗುತ್ತೆ, ಒಂದು ಎರಡು ಮೂಟೆ ಸಿಮೆಂಟ್ ಕೊಟ್ಟರು ನಡೀತದೆ, ಒಂದು ಸ್ವಲ್ಪ ರಾಡ್ ಕೊಟ್ಟರು ಕೆಲಸ ಆಗ್ತದಲ್ಲ.
ಹಾ ಹಾ ಬನ್ನಿ. ಹೌದು,
ಹಾಗಾಗಿ ನಾನು ನಿಮ್ಮಲ್ಲೇ ಬೇಡಿಕೆ ಇಟ್ಟಿದ್ದೀನಿ.
ಹಾ,
ಇನ್ನು ನೋಡಬೇಕು ಏನೆಲ್ಲ ಆಗ್ತದೆ ಅಂತ. ನಿಮ್ಮ ಮೇಲೆ ಭರವಸೆ ಇದೆ ನಮಗೆ, ನೀವು ಮಾಡ್ಕೊಡ್ತೀರಿ ಅಂತ ಒಂದು ನಂಬಿಕೆಯಲ್ಲಿ ನಾನು ನಿಮಗೆ ಹೇಳಿರೋಂಥದ್ದು.
Thank you ಅಣ್ಣ. ಹೇಳಿ ಏನಾಗಿದೆ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವೊಂದು ಇಲ್ಲಿ ಒಂದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ. ಇಪ್ಪತ್ತು ವರ್ಷದಿಂದ ಇದೇ ಮನೇಲಿ ಇದ್ದೀರಾ? ಯಾಕೆ ಅಣ್ಣ ಇಲ್ಲಿ ಏನು ಸವಲತ್ತುಗಳು ಸಿಕ್ಕಿಲ್ಲ ನಿಮ್ಗೆ?
ಸರ್ಕಾರದಿಂದ ಯಾವುದು ಎಂಥದ್ದು ಮಾಡಿಕೊಟ್ಟಿಲ್ಲ.
ಏನು ಯಾವ್ದು ಕೇಳಿ
ಆಧಾರ್ ಕಾರ್ಡು, ವೋಟರ್ ಐಡಿ ಎಲ್ಲ ಇದೆ?
ಎಲ್ಲ ಇದೆ,
ಎಲ್ಲ ಇದೆ.
ಹಾ
ಅದು Aadhaar card, ration card, I D card ಎಲ್ಲ ಇದೆ.
ಹಾ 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 ಹಾ
ಅದು ಎಂತ ಮಾಡಿಕೊಟ್ಟಿಲ್ಲ, ಇದುವರೆಗೂ ಮಾಡೇ ಕೊಟ್ಟಿಲ್ಲ.
ಓಕೆ ಓಕೆ. ಏನ್ ಸಮ ಹಾ ಹೇಳಿ ಹೇಳಿ ಅಮ್ಮ, ಹೇಳಿ.
ಇದೇ ಇದೇ ಮನೆಯಲ್ಲಿ ನಾವು ಇಷ್ಟು ವರ್ಷದಿಂದ ವಾಸ ಮಾಡ್ತಿದ್ದೀವಿ.
ಓಕೆ ಓಕೆ. ಎಷ್ಟು ವರ್ಷದಿಂದ ಇದ್ದೀರಾ ತಾವು?
ನಾವು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ, ಇದೇ ಕಾಡಲ್ಲಿದ್ದೀವಿ.
ಮೂವತ್ತೈದು ವರ್ಷದಿಂದ ಇದೇ ಕಾಡಲ್ಲಿ ಇದ್ದೀರಿ, ಇದೇ ಗಿಡಗಳ ಮಧ್ಯದಲ್ಲಿ ಇದ್ದೀರಿ.
ಹೌದು
ಹ್ಞೂ
ನನಗೊಂದು ಅಗೋ ಒಂದು ಆ ಪ್ರಶ್ನೆ ಏನಂದ್ರೆ, ನೀವು ಸುತ್ತ ಈ ಮುಂದೆ ನಾಲ್ಕು ಗೋಡೆ ಬಿಟ್ರೆ, ಅಂದ್ರೆ ಈ ಮುಂದೆ ಇರುವಂತ ನಾಲ್ಕು ಇಟ್ಟಿಗೆ, ನನಗೆ ಕಣ್ಣು ಕಾಣಂಗೆ ಒಂದ್ ನಾಲ್ಕು ಇಟ್ಟಿಗೆ ಇದೆ, ಅದಾದ್ಮೇಲೆ ಎಲ್ಲ ಕಂಪ್ಲೀಟ್
ಅಷ್ಟೇ
ಎಲ್ಲ ಪ್ಲಾಸ್ಟಿಕ್.
ಎಲ್ಲ
ಪ್ಲಾಸ್ಟಿಕ್
ಒಂದು ಮನೆ ಏನ್ ಸುತ್ತು ಇದೆ, ಆ ಸುತ್ತಲೂ ಕೂಡ ಟಾರ್ಪಲ್ ಅನ್ನ ಕಟ್ಕೊಂಡು ಜೀವನ ಮಾಡ್ತಿದ್ದಾರೆ ಸ್ನೇಹಿತರೆ. ಬಹಳ ಬೇಜಾರಾಗತ್ತೆ. ಈ ನಮ್ಮ ಕರ್ನಾಟಕದಲ್ಲಿ ಸರ್ಕಾರದಿಂದ ಬರುವಂತ ಕೋಟ್ಯಾಂತರ ರೂಪಾಯಿ ಫಂಡ್ ಇದೆ, ಬಟ್ ಅದು ಬಡವರ ಮನೆ ಬಾಗಿಲಿಗಂತೂ ತಟ್ಟಲ್ಲ, ತಲುಪಲ್ಲ. ಅಂದ್ರೆ ಎಷ್ಟೋ ಜನರ ಪ್ರಶ್ನೆ ಆಗಿರುತ್ತೆ, ನಿಮ್ಗೆ ದುಡ್ಡು ಬೇಕಾ ಅಥವಾ ಇಟ್ಟಿಗೆ ಮಳ್ಳು ಬೇಕಾ ಅಥವಾ ಮನೆ ಕಟ್ಟಿಸಿ ಕೊಡ್ಬೇಕಾ ಅಥವಾ ಸರ್ಕಾರದಿಂದ ನಿಮ್ಗೆ ಸಿಗೋ ಹಾಗೆ ಮಾಡ್ಬೇಕಾ ಹೇಳಿ.
ಸರ್ಕಾರದಿಂದ ಸಿಕ್ಕಿದ್ರು ಒಳ್ಳೇದೇ,
ಬೇಡ ನಮಗೆ ಒಳ್ಳೇದಿತ್ತು,
ಸಿಕ್ಕಿದ್ರೆ ಒಳ್ಳೇದು,
ಸಿಗಲ್ಲ.
ಆದ್ರೆ ಸಿಗಲ್ಲ.
ಹಾ
ಸಿಗಲ್ಲ.
ಅದಕ್ಕೋಸ್ಕರ ನಾವು
ಇದುವರೆಗೂ
ಇಷ್ಟವರೆಗೆ ಇಷ್ಟೆಲ್ಲ
ಬೇರೆಯವ್ರ ಹತ್ರ ಕೈ ಚಾಚಬೇಕಾಗ್ತದೆ.
ಕಾಯಿ ಕಾದು ಕಾದು
ಕಾಯ್ದ್ವಿ, ಸಿಕ್ಕೇ ಇಲ್ಲ.
ಹಾ
ಸಾಕಾಯ್ತು ನಮ್ಗೆ. ಹಂಗಾಗಿ ಇದು ಇದು ಇಷ್ಟು ತನಕ ನಮಗೆ ಒಂದು ಸಣ್ಣದಾದರೆ ಸಾಕು.
ಹಾ ಹಾ
ನಮಗೊಂದು ಎರಡು ರೂಮಿನ ಮನೆ ಆದರೂ ಮಾಡಿಕೊಟ್ರೆ ಸಾಕು, ನಾವು ಅಷ್ಟೇ ಕೇಳಿ ಕೇಳ್ಕೊಳ್ಳೋದು.
ನೋಡಿ ಆ ಸ್ನೇಹಿತರೆ ನೋಡಿದ್ರಲ್ಲ, ನಾನು ಅವ್ರಿಗೆ ಕೇಳ್ತಿರೋದೇನಂದ್ರೆ ನಿಮ್ಗೆ ಹಣ ಬೇಕಾ ಅಥವಾ ಸರ್ಕಾರದಿಂದ ಏನಾದ್ರು ಸಹಾಯ ಸಿಗ್ಬೇಕಾ ಅಂತ. ಸರ್ಕಾರದಿಂದ ಸಹಾಯ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಎಷ್ಟೋ ಜನ ಕಮೆಂಟ್ ಕೂಡ ಹಾಕ್ಬೋದು ಅವ್ರಿಗೆ ಆ ಸರ್ಕಾರದಿಂದ ಸಿಗುತ್ತೆ, ನೀವ್ಯಾಕೆ ಇಷ್ಟು ರಿಸ್ಕ್ ತಗೊಳ್ತೀರಾ ಅಂತ. ರಿಸ್ಕ್ ಖಂಡಿತ ನಾವು ತಗೊಳ್ತೀವಿ. ಯಾಕೆ ಅಂದ್ರೆ ಇಷ್ಟು ವರ್ಷ ಅವ್ರೆಲ್ಲಾ ತರದ ಪ್ರಯತ್ನಗಳನ್ನ ಮಾಡಿ ವಿಫಲರಾಗಿದ್ದಾರೆ. ಹಾಗಾಗಿ ಈ ಒಂದು ಪ್ರಯತ್ನ ನಾವು ಮಾಡಿ ಸರ್ಕಾರ ಈ ಕಡೆ ಗಮನ ಹರಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವೆಲ್ಲರೂ ಸೇರಿ ಇಂಥ ಒಂದು ಆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋಣ.
ಹೌದು,
ಪ್ರತಿಯೊಬ್ರು ಕೂಡ ದಯವಿಟ್ಟು ಈ ವಿಡಿಯೋನ ಮತ್ತೊಬ್ರಿಗೆ ಶೇರ್ ಮಾಡಿ, ನಿಮ್ಮ ಕೈಲಾದಷ್ಟು ಇಟ್ಟಿಗೆ ಮಳ್ಳು ಜಲ್ಲಿಯನ್ನ ಇಲ್ಲಿಗೆ ತಲುಪ್ಸೋಕೆ ನಮ್ಗೆ ಒಂದು ಸಹಕಾರ ಕೊಡಿ, ಆಶೀರ್ವಾದ ಮಾಡಿ. ಜನಸ್ನೇಹಿ ಆಶ್ರಮದ ವತಿಯಿಂದ ಈ ಒಂದು ಮನೆಯನ್ನ ಆದಷ್ಟು ಬೇಗ ಆದಷ್ಟು ಬೇಗ ನಾವು ಒಂದು ಆ ಕಟ್ಟಿಸಿಕೊಡುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಅಮ್ಮ, ಜನಗಳ ಹತ್ರ ಏನಂತ ಕೇಳ್ತೀರಿ? ಕೇಳಿ.
ನಮಗೆ ಅದೇ ಮನೆ ಒಂದು ಮಾಡಿಕೊಟ್ರೆ ಅಷ್ಟೇ ಸಾಕು.
ಜೀವನ ಚೆನ್ನಾಗಿರ್ತದೆ ಅಂತ
ಖಂಡಿತವಾಗ್ಲು ಅಂದ್ರೆ ಎಷ್ಟೋ ಜನರು ಅನ್ಕೊಬೋದು, ಅವ್ರಿಗೇನಪ್ಪ ಗಟ್ಟುಮುಟ್ಟಾಗವ್ರೆ, ಅವ್ರೇನ್
ನೋಡ್ಲಿಕ್ಕೆ
ಹ್ಮ್
ದುಡ್ಕೊಂಡ್ ತಿನ್ನಕ್ ಆಗಲ್ವಾ, ನೀವೇನಲ್ಲಿ ಹೋಗಿ ಮನೆ ಕಟ್ಕೊಡೋ ಅವಶ್ಯಕತೆ ಇದೆಯಾ ಅಂತಾನು ಕೇಳ್ಬೋದು.
ಹಿಂಗೆ.
ನೋಡಿ, ಆರೋಗ್ಯದಲ್ಲಿ ಸಮಸ್ಯೆ ಇದೆ, ತುಂಬಾ ವರ್ಷಗಳಿಂದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಒಂದು ಕುಟುಂಬ ನೋಡಿ, ಒಂದು ನಿರ್ಜನ ಪ್ರದೇಶ, ಒಂದು ಕಾಡು. ನೀವು ಹೂವಲ್ಲ, ನೀವು ರಾತ್ರಿ ಇಲ್ಲಿ ಹೋಗ್ಬಿಟ್ರು ಬೆಳಗ್ಗೆನೆ ಬಂದು ಜನ ನೋಡೋದಕ್ಕಾಗೋದು.
ಮತ್ತೆ ಜಾಸ್ತಿ ನಾನು ಕೆಲಸ ಮಾಡಿದ್ರೆ ಏನಾದ್ರು ಸ್ವಲ್ಪ ಬಿಗಿಯಾಗಿ ಕೆಲಸ ಮಾಡಿದ್ರೆ ಆಗಲ್ಲ.
ಸಪೋಸ್ ಹಾ ಆಗಲ್ಲ. ಜೀವನಕ್ಕೆ ಏನ್ ಮಾಡ್ತಿದ್ರ?
ಮತ್ತೆ ಮನೆಯಲ್ಲಿ ಕೊಡು
ಹೊಟ್ಟೆಗೆಲ್ಲ
ನಾನು ಒಬ್ಬಳೇ ಇದ್ದೀವಿ
ಜೀವನ ಇವರು ಒಬ್ಳೆ
ಒಬ್ಬರೇ
ಸರ್.
ಏನ್ ಕೆಲಸ ಮಾಡ್ತೀರಾ?
ದುಡಿತದೆ
ತೋಟದ
ಇದೇ ಕೂಲಿ ಕೆಲಸ,
ತೋಟದ ಕೆಲಸ.
ಕೆಲಸನೇ ಮಾಡಿ,
ತೋಟದ
ತೋಟ ಕೆಲಸ
ತೋಟದ
ಕೆಲಸ, ಕೂಲಿ
ಮಾಡ.
ಕೂಲಿ
ಕೆಲಸ ಮಾಡ್ತೀರಾ
ಹ್ಮ್
ಕೆಲಸನೇ ಮಾಡಿ.
ಕಾಫಿ ತೋಟದಲ್ಲಿ.
ಹ್ಮ್
ಕಾಪಿ ನಾನ್ನೂರು
ಸೊ ಎಷ್ಟು ಕೊಡ್ತಾರೆ ನಿಮ್ಗೆ ಸಂಬಳ?
ನಾನು
ನಾನ್ನೂರು ರೂಪಾಯಿ ಒಂದ್ ದಿನಕ್ಕೆ.
ಒಂದು ದಿನಕ್ಕೆ.
ಎಷ್ಟು ವಾ ತಿಂಗಳಲ್ಲಿ ಎಷ್ಟು ದಿನ ಕೆಲಸ ಮಾಡ್ತೀರಾ?
ಎಲ್ಲ
ಏ
ಅದು
ಈಗೆಲ್ಲ ಕಷ್ಟ ಅಲ್ಲ,
ಈಗ ಮಳೆ
ಕಷ್ಟ ಅಲ್ಲ ಮನೆಯಲ್ಲ,
ಮಳೆಗಾಲದಲ್ಲಿ ಎರಡು
ಅದು
ಹಾ
ಕೆಲಸ ಒಂದ್
ಮಳೆ ಗಾಳಿ ಬಂದ್ರೆ
ಒಂದು ಮೂರು
ಕೆಲಸ ಮಾಡೋದೇ ಕಷ್ಟ.
ಆಗಲ್ಲ,
ಹಾ ಹಾ
ಕೆಲಸ ಎರಡು ಕೆಲಸ
ಕೆಲಸ ಮಾಡಕ್ಕೇನೆ ಆಗಲ್ಲ.
ಅಲ್ಲ, ನಾನ್ ಕೇಳೋದು ಇದ್ರಲ್ಲಿ ಹೆಂಗಿದ್ರಿ ನೀವು ಇಷ್ಟು ದಿನ, ಹೆಂಗ್ ಇರೋದಕ್ ಸಾಧ್ಯ?
ಏನೋ ಒಂದು ಜೀವನ ಮಾಡ್ಕೊಂಡು
ಏನು
ಮತ್ತೇನ್ ಮಾಡೋದು?
ಹೋಗ್ಬೇಕು ಅಂತ ಇದ್ದೀವಿ.
ಮಾಡಬೇಕಲ್ಲ ಸರ್, ತನಕ ಜೀವನ ಮಾಡಬೇಕಲ್ಲ ಸರ್.
ಯಾ
ಹಾ ಹಾ
ಮತ್ತೇನು ಸರ್ಕಾರ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಯಾವುದು ಇದುವರೆಗೂ ಮಾಡಿಕೊಡಿಲ್ಲ, ಮತ್ತೆಂತ ಮಾಡೋದು?
ಹೌದಾ ಹೌದು. ತುಂಬಾ ಕಷ್ಟ ಆಗ್ತಾ ಇದೆ ಇಲ್ಲಿ ಮಲ್ಗೋದಕ್ಕೆಲ್ಲ.
ಹ್ಮ್ ಕಷ್ಟ ಕಷ್ಟ.
ಹೌದು, ಕರೆಂಟ್
ಕರೆಂಟ್ ಇದೆಯಾ?
ಕರೆಂಟು ಇತ್ತು, ಅದೊಂದು ಹಾಕಿ ಕೊಟ್ಟಿದ್ದಾರೆ, ಅದು ಆ ಒಂದು ಆಗಿದೆ ಕರೆಂಟ್ ಮಾತ್ರ.
ಕರೆಂಟ್ ಉಂಟು. ಅದಕ್ಕೆ ಅದಕ್ಕೂ ಫ್ರೀಯಾಗಿ ಹಾಕೊಟ್ರೆ ಇಲ್ಲ ಅದಕ್ಕೂ ಏನಾದ್ರು ಕಟ್ಟಿ?
ಅದು ಎರಡು ಸಾವಿರ ತಗೊಂಡಿದ್ದಾರೆ ಎಲ್ಲೇನು.
ಅದು ಎರಡು ಸಾವಿರ ಕಟ್ಟಿದ್ದಾರೆ.
ಹಾ, ಅದು ಇಲ್ಲ, ಅಲ್ಲಿದೆ ವಿಷಯ.
ಅಯ್ಯೋ ದೇವ್ರೇ,
ಎಲ್ ಎನ್ ಟಿ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಎಲ್ ಎನ್ ಟಿ ಅವರೇ ಎರಡು ಸಾವಿರ ರೂಪಾಯಿ ತಗೊಂಡಿದ್ದಾರೆ.
ಅಯ್ಯೋ ಇರ್ಲಿ. ಆ ಸ್ನೇಹಿತರೆ, ನಿಮ್ಮೆಲ್ಲರ ಸಹಕಾರ ಇಂಥವ್ರ ಮೇಲೆ ಇರ್ಲಿ. ನಿಮ್ಮೆಲ್ಲರ ಸಹಕಾರದಿಂದ ಒಂದು ಮನೆ ನಿರ್ಮಾಣ ಆದಷ್ಟು ಬೇಗ ಆಗತ್ತೆ. ಸೊ ಆಗಬೇಕು ಅಂದ್ರೆ ನೀವು ಮಾಡ್ಬೇಕಾರೋದಿಷ್ಟೇ, ಈ ವಿಡಿಯೋನ ಮತ್ತೊಬ್ರಿಗೆ ಶೇರ್ ಮಾಡಿ, ಯಾರಾದ್ರೂ ಸಹಾಯ ಮಾಡುವಂತ ದಾನಿಗಳಿಗೆ ವಿಡಿಯೋ ತಲುಪಲಿ. ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ನಿಮ್ಮ ಕೈಲಾದಂತ ಸಹಕಾರವನ್ನ ತಲುಪಿಸಿ. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಿಂದ ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರ ಇರ್ತಕ್ಕಂಥ ಹಳ್ಳಿಯಲ್ಲಿ ಈ ಮನೆ ನಿರ್ಮಾಣ ಆಗ್ತಾ ಇರೋದು. ಇದನ್ನ ಬಿಫೋರು ಆಫ್ಟರ್ ಖಂಡಿತವಾಗ್ಲೂ ನಾವು ನಿಮ್ಗೆ ಹಾಕ್ತೀವಿ. ಜೊತೆಗೆ ನಿಮಗೆ ನಂಬಿಕೆ ಇದ್ರೆ ಯಾರು ಬೇಕಾದ್ರೂ ಇವ್ರಿಗೆ ಸ್ಪಂದಿಸ್ಬೋದು. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಇವ್ರಿಗೆ ಆದಷ್ಟು ಬೇಗ ಮನೆ ನಿರ್ಮಾಣ ಆಗ್ಲಿ ಅಂತ ಕೇಳ್ಕೊತೀವಿ. ಒಳ್ಳೇದಾಗ್ಲಿ, ಒಂದಷ್ಟು ಜನ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಅವ್ರ ಕನ್ಸನ್ನ ನನ್ಸ್ ಮಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.